ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ನರಸಿಂಹೋ ಅಖಿಲ ಜ್ಞಾನ ಮತದ್ವಾಂತ ದಿವಾಕರ ಜಯತಿ ಅಮಿತ ಸುಜ್ಞಾನ ಶುಭ ಶಕ್ತಿ ಪಯೋನಿಧಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹ ದೇವರ ಸನ್ನಿಧಾನ, ನವ ನರಸಿಂಹ ದೇವರ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ಸಂತಾನ ಗೋಪಾಲ ಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ರಾಯರ ಮೃತ್ತಿಕೆ, ರಾಯರ ವಿಶೇಷವಾಗಿರ್ತಕ್ಕಂಥ ಜಯತೀರ್ಥರು, ವಿಜೇಂದ್ರ ತೀರ್ಥರು, Rayaru ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಒಳ್ಳೆ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಬಹಳ ವಿಶೇಷವಾಗಿರ್ತಕ್ಕಂಥ ಘಟನೆ ಈ ಕ್ಷೇತ್ರದಲ್ಲಿ ಮೈಸೂರಿನಿಂದ ಬರ್ತಕ್ಕಂಥ ಒಂದು ತಾಯಿ ಬಹಳ ಅದ್ಭುತವಾಗಿ ಗಂಡ ಹೆಂಡತಿಯ ಸಮಸ್ಯೆ ಹೇಗಿರುತ್ತೆ ಅಂತ ಹೇಳಿದ್ರೆ ಆ ರೀತಿ ಇತ್ತು. ಅದನ್ನ ಪರಿಹಾರ ಮಾಡಿದ್ದಾರೆ ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು. ಅವರು ಅಗಸರು, ಅಗಸರಿಗೆ Rayaru ಹೇಗೆ ಒಲಿದಿದ್ದಾರೆ. ಇದೇ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ನಂಜನಗೂಡಿನಲ್ಲಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ brundavana ದಲ್ಲಿ, ಆ ನಂಜನಗೂಡಿನಲ್ಲಿ ಒಬ್ಬ ಅಗಸ ನದಿಯ ತೀರದಲ್ಲಿ ಬಟ್ಟೆಯನ್ನ ಒಗಿತಾ ಇದ್ದಾನೆ. ಒಗಿತಾ ಇರ್ಬೇಕಾದ್ರೆ ಪ್ರತಿದಿನ ಓದು ಬಟ್ಟೆಗಳನ್ನು ತೆಗೆದುಕೊಂಡು ಎಲ್ಲರಿಗೂ ಕೊಡ್ತಾ ಇದ್ದಾನೆ. ರಾಜರಿ ರಾಜರ ರಾಜರ ಅಂತ ರಾಜರಿದ್ದಾಗ ಅದೇ ರೀತಿಯಾಗಿ ಪ್ರತಿದಿನ ಮಾಡ್ತಾ ಇದ್ದಾನೆ. ಓ ಕಲ್ಲಿನ ಅಲ್ಲಿ ನನ್ನ ತೆಗಿ ಮೇಲ್ಗಡೆ, ನನ್ನ ತೆಗಿ ಮೇಲ್ಗಡೆ ಅಂತ ಇರೋದಂತೆ. ಏನು ಈಗ ಬರ್ತಾ ಇದೆಯಲ್ಲ, ಕಲ್ ಸೌಂಡ್ ಹಂಗ್ ಬರುತ್ತಲ್ಲ ಅಂತೇಳಿ ಆಗ ಅವನಿಗೆ ಆಶ್ಚರ್ಯ ಆಗೋಯ್ತಂತೆ. ಗುರುಗಳೇ ಈ ತರ ಆಶ್ಚರ್ಯ ಆಯ್ತು. ಅಲ್ಲಿ ಇರ್ತಕ್ಕಂಥ ಬ್ರಾಹ್ಮಣರಿಗೆ ಹೇಳದಂತೆ ಬಂದು, ಈ ತರ ಕಲ್ ತೆಗೀರಿ, ಕಲ್ ತೆಗಿ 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 ಅಂತ ಇದೆಯಲ್ಲ, ಏನು ಗುರುಗಳೇ ಏನ್ ಮಾಡೋದು ಅಂದಾಗ ರಾಜನಿಗೂ ವಿಶೇಷವಾಗಿ ಹೇಳಿದ್ದಾನೆ. ಆಗ ಆ ಕಲ್ಲನ್ನು ತೆಗೆದು ತಿರುಸಿ ನೋಡಿದರೆ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಭಾವಚಿತ್ರ ಇರ್ತಕ್ಕಂಥ ರಾಯರೇ ವಿಶೇಷವಾಗಿ ಅಲ್ಲಿ ಮೂ ಒಡಮೂಡಿದ್ದಾರಂತೆ. ಅದನ್ನ ಈಗಲೂ ನಂಜನಗೂಡಿನ ರುದ್ರದೇವರ ಸನ್ನಿಧಾನ, ನಂಜುಂಡೇಶ್ವರ ಸನ್ನಿಧಾನದ ಮುಂಭಾಗದಲ್ಲಿ ರಾಯರ ಮಠ ಇದೆ. ಅದೇ ರಾಯರ ಮಠದಲ್ಲಿ ಈಗಲೂ ಆ ಕಲ್ಲಿನಲ್ಲಿರ್ತಕ್ಕಂಥ Rayaru ಒಡಮೂಡಿರ್ತಕ್ಕಂಥ ರಾಯರಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ಅವರ ಮನೆಯಲ್ಲಿ ಗಂಡ ಹೆಂಡತಿಯ ಜಗಳ ವಿಶೇಷವಾಗಿ ನಡೀತಾ ಇತ್ತಂತೆ. ಏನು ಮಾಡು ಸಮಸ್ಯೆ ಬಗೆ ಹರಿನೇ ಇಲ್ಲಂತೆ.
ಆ ತಾಯಿ ವಿಶೇಷವಾಗಿ ಗೌರ್ಮೆಂಟ್ ಕೆಲಸದಲ್ಲಿದ್ದಾಳೆ. ಹುಡುಗಿ ತಾ ಹೆಂಡತಿ ಏನು ಮಾಡಿದ್ರು ಗಂಡ ಬೈಯೋದು ಹೊಡೆಯೋದು, ಹೆಂಡತಿ ಮಾತು ಕೇಳಲ್ಲ. ಏನ್ ಮಾಡಿದ್ರು ಅವಳು ಸಮಸ್ಯೆ ಬಗೆಹರಿಲೇ ಇಲ್ಲಂತೆ. ಏನ್ ಮಾಡೋದು ಅಂತೇಳಿ ಒಂದಾನೊಂದು ದಿನ ನಮ್ಮ ಕ್ಷೇತ್ರಕ್ಕೆ ಬಂದ್ಲು. ಬಂದು, ಗುರುಗಳೇ ನೀವೇ ನಮ್ಮನ್ನು ಉದ್ಧಾರ ಮಾಡ್ಬೇಕು ಅಂದ್ಲು. <laughs> ನಾನು ಉದ್ಧಾರ ಮಾಡಕ್ ನಾನು ಯಾರಿದ್ದೀರ? ಎಲ್ಲರನ್ನೂ ಕಾಯ್ದಿದ್ದೀರಂತೆ ನೀವು. ಈ ಸಮಸ್ಯೆ ನನ್ನ ನನಗೆ ವಿಶೇಷವಾಗಿ ಅನುಗ್ರಹ ಮಾಡಲೇಬೇಕು ನೀವು. ನನ್ನ ಗಂಡ ಸರಿ ಹೋಗ್ಲೇಬೇಕು, ಕುಡ್ತನೂ ಬಿಡಬೇಕು. ವಿಶೇಷವಾಗಿ ನನ್ನ ಸಂಸಾರದಲ್ಲಿ ನಮ್ಮ ಅತ್ತೆ ಮಾವ ಎಲ್ಲ ಯಾರ್ಯಾರು ಹೇಳ್ಕೊಡ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ, ಬಹಳ ವಿಶೇಷವಾಗಿ ತೊಂದರೆ, ಬಹಳ ತೊಂದರೆ ಆಗೋಗ್ಬಿಟ್ಟಿದೆ, ಅದನ್ನೆಲ್ಲ ನೀವು ಕಾಪಾಡ್ಬೇಕು ಅಂತ ಹೇಳಿದ್ಲು. ನಾನೇನು ಮಾಡಕ್ಕಾಗಲ್ಲಮ್ಮ, ನಮ್ಮ ರಾಯರ ಹತ್ರ ಬಂದಿದ್ಯಾ, ನಮ್ಮ ರಾಯರು ನಿಂಗೆ ಅನುಗ್ರಹ ಮಾಡ್ತಾರೆ, ಏನು ಯೋಚನೆ ಮಾಡಬೇಡ ಹೋಗು ಅಂತಂದೆ. ಗುರುಗಳ ಅನುಗ್ರಹ ಆಗ್ಬೇಕು. ಹೇಗೆ ಅನುಗ್ರಹ ಆಗ್ಬೇಕು? ನಾನು ಏನು ಮಾಡ್ಬೇಕು ಹೇಳಿ ಗುರುಗಳೇ, ನಾನು ಮಾಡ್ತೀನಿ. ನನಗೊಬ್ಬ ಮಗಳಿದ್ದಾಳೆ, ಮಗ ಇದ್ದಾನೆ, ಸಂಸಾರದಲ್ಲಿ ನಾನು ವಿಶೇಷವಾಗಿ ನೊಂದು ಬಿಟ್ಟಿದ್ದೀನಿ, ನನಗೆ ಯಾವುದೂ ಬೇಡ, ನನ್ನ ಗಂಡ ನಾನು ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ಅಷ್ಟ್ ಬಿಟ್ರೆ ನನ್ನ ಜೀವನ ಏನು ಬೇಡ ಅಂತೇಳಿ ಬಹಳ ವಿಶೇಷವಾಗಿ ಕೇಳ್ಕೊಂಡ್ರು ತಾಯಿ. ಅದೇ ರೀತಿಯಾಗಿ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಅಲ್ಲಿಂದ ಬಂದು ಮೂರು ದಿನಗಳ ಕಾಲ ವಿಶೇಷವಾಗಿ ರಾಯರ ಸ್ಮರಣೆಯನ್ನು ಮಾಡು, ರಾಯರ ಪೂಜೆಯನ್ನು ಮಾಡು, ರಾಯರ ಒಂದು ವಿಶೇಷವಾಗಿರ್ತಕ್ಕಂಥ ಫಲವನ್ನು ತಗೋ ಮಾಡು ಅಂತೇಳಿ ಪೂಜೆಯನ್ನು ಮಾಡಿಸದೆ ಅವರ ಜಾತಕದಲ್ಲಿ ವಿಶೇಷವಾಗಿ ಮದುವೆ ಆಗಿರ್ತಕ್ಕಂಥ ಜಾತಕದಲ್ಲಿ ವಿಶೇಷವಾಗಿ ಬಹಳ ತೊಂದರೆ ಇತ್ತು. ಆಗ ಈ ಕ್ಷೇತ್ರದಲ್ಲೇ ಸುದರ್ಶನ ಹೋಮವನ್ನ, ಮನ್ನಿಸೂಕ್ತ ಹೋಮವನ್ನ ಮಾಡಿಸಿ, ನಾನ್ ಮಾಡಿಸಿದ್ದಲ್ಲ, ನಮ್ಮ ಗುರುಗಳೇ ವಿಶೇಷವಾಗಿ ಮಾಡಿಸಿದ್ರು ಅವ್ರ ಕೈಲಿ. ಆ ಮಾಡಿಸಿ ಕೆಲವೇ ದಿನಗಳಲ್ಲಿ ಅವರ ಗಂಡ, ಹೆಂಡತಿ, ಮಕ್ಕಳು, ಅವರ ಗಂಡ ಏನೇನು ಚಟುವಟಿಕೆಗಳಿತ್ತು ಎಲ್ಲವನ್ನು ಬಿಟ್ಟು ಅವರ ಅತ್ತೆ ಮನೆಗೆ ಬಂದು ಅತ್ತೆ ಹತ್ರ ಹೇಳದಂತೆ, ತಾ ಅಮ್ಮ, ಅವರ ಹೆಂಡತಿ ಕೆಲಸಕ್ಕೆ ಹೋದಾಗ ಅವ್ರ ಅತ್ತೆ ಹತ್ರ ಬಂದು, ಇಲ್ಲಮ್ಮ ನಾನು ತಪ್ಪಾಯ್ತು, ನಾನು ಇನ್ಮೇಲೆ ಈ ತರ ಮಾಡಲ್ಲ, ನನಗೆ ಒಳ್ಳೆ ಬುದ್ಧಿ ಬಂದಿದೆ, ನಾನು ಯಾರನ್ನೋ ಕೇಳಿ ಈ ತರ ಮಾಡಿದ್ದೀನಿ, ಅದನ್ನೆಲ್ಲ ನೀವೇ ಮನಸ್ಬೇಕು ಅಂತ ತಾಯಿಗೆ ಅತ್ತೆಗೆ ನಮಸ್ಕಾರವನ್ನು ಮಾಡದಂತೆ. ಅತ್ತೆಗೆ ನಮಸ್ಕಾರವನ್ನು ಮಾಡಿ, ಅವರ ಮಾವನಿಗೆ ನಮಸ್ಕಾರವನ್ನು ಮಾಡಿ, ತಪ್ಪಾಯಿತು ಅಂತ ಕೇಳಿ, ತಿರ್ಗಾ ಕೆಲವಾರು ದಿನಗಳಾದ ಮೇಲೆ, ಮೂರು ದಿವಸಗಳಾದ ಮೇಲೆ ಅವರ ಮಗಳೇ ಮಗಳಿಗೆ ಹೇಳಿದಂತವ್ರು, ನೋಡಮ್ಮ ಈ ತರ ಆಗಿದೆ, ಯೋಚನೆ ಮಾಡಬೇಡ, ನೀವಿಬ್ರು ಚೆನ್ನಾಗ್ ಆಗ್ತೀರಾ ಅಂತ ಹೇಳಿದಾಗ ಅವ್ರ ಹೆಂಡತಿಗೆ ಅವನೇ ಫೋನ್ ಮಾಡದಂತೆ. ಫೋನ್ ಮಾಡಿ, ನನ್ ತಪ್ಪಾಯ್ತಮ್ಮ, ನಾನು ಇನ್ಮೇಲೆ ಮಾಡಲ್ಲ ಅಂತೇಳಿ ಇವತ್ತಿಗೆ ಅವನ್ನೆಲ್ಲ ಬಿಟ್ಟಿದ್ದೀನಿ ಅಂತ ಹೇಳಿದಾಗ ಅವ್ರ ಹೆಂಡತಿ ಏನ್ ಮಾಡಿದ್ಲು, ಹಂಗೆ ಮಾಡಿಲ್ಲ ಅವಳು, ನಾನೇನು ಮಾಡಕ್ಕಾಗಲ್ಲ, ನೀನು ಬಾ ಇಲ್ಲಿಗೆ ಹೋಗೋಣ ಅಂತೇಳಿ ಕರ್ಕೊಂಡ್ ಬಂದ್ಲು ಗಂಡನ್ನು. ಕರ್ಕೊಂಡ್ಬಂದು ಮಾಡಿದ ರಾಯರ ಮುಂದೆ ಪ್ರಮಾಣವನ್ನು ಮಾಡು ಅಂತ ಹೇಳಿದ್ಲು. ರಾಯರ ಮುಂದೆ ಕುತ್ಕೊಂಡಾಗ ಅವನಿಗೆ ಗಳಗಳಗಳ ಅಂತ ನೀರು ಬಂದ್ಬಿಡ್ತು. ಯಾಕೋ ಅಳ್ತಾ ಇದೀಯಾ, ಅಂದಾಗ, ಇಲ್ಲ ಗುರುಗಳೇ, ಯಾವುದೋ ನನಗೇನಾಗಿತ್ತೋ ಗೊತ್ತಿಲ್ಲ, ಇವತ್ತಿನ ದಿವಸ ನನಗೆಲ್ಲವೂ ಪರಿಹಾರ ಆಗ್ತಾ ಇದೆ, ನನಗೂ ಒಳ್ಳೆ ಒಂದು ಒಂದು ಕೆಲಸವಿದೆ, ಆ ಕೆಲಸವನ್ನು ಮಾಡ್ತೀನಿ ನಾನು, ನಾನು ನನ್ನ ಹೆಂಡತಿ ಮಕ್ಕಳು ನಮ್ಮ ತಂದೆ ತಾಯಿ ಎಲ್ಲ ಚೆನ್ನಾಗಿರ್ಬೇಕು, ಯಾರು ಏನ್ ಮಾಡಿದ್ರು ನಂಗೆ ಗೊತ್ತಿಲ್ಲ, ಇವತ್ತಿನ ದಿವಸ ನನಗೆ ಇಷ್ಟೆಲ್ಲ ನನಗೆ ಈ ಹೆಂಡತಿ ಬಂದ್ಮೇಲೆ ನಂಗೆ ನಂಗೆ ಸೈಟು ಮನೆ ಎಲ್ಲ ಕಟ್ಟಿದ್ದೀನಿ ನಾನು, ಕಟ್ಸಿದ್ದಾಳೆ ನನ್ನ ಹೆಂಡತಿ ಎಲ್ಲ ಕೆಲಸಕ್ಕೆ ಹೋಗಿ ಬಂದು ಎಲ್ಲ ಕಟ್ಸಿಯಾಳೆ, ಎಲ್ಲ ಮಾಡಿಯಾಳೆ, ಇವತ್ತೆಲ್ಲ ನಂಗೆ ಇಷ್ಟೊಂದು ಕಷ್ಟ ಬಂದ್ಬಿಟ್ಟಿದೆ. ಏನು ಕಷ್ಟ ಇಲ್ಲ ಅವನಿಗೆ, ಯಾರೇನ್ ಮಾಡಿದ್ರೋ ಏನಾಗಿತ್ತೋ ಕಷ್ಟನೇ ಇಲ್ಲ. ಆದ್ರೆ ಇವೆಲ್ಲ ಅನ್ಕೊಂಡು ಬಂದು ಹತ್ಕೊಂಡು ಎಲ್ಲ ಸುರಿದು ಮಾಡ್ದ. ಆಗ ಮೂರು ದಿನಗಳ ಕಾಲ ಇಲ್ಲೇ ಸೇವೆಯನ್ನು ಮಾಡುತ್ತೆ. ಪ್ರತಿದಿನ ಬರಬೇಕು, ಸೇವೆಯನ್ನು ಮಾಡಬೇಕು, ರಾಯರ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು, ಅವನ ಮನೆಗೆ ಹೋಗ್ಬೇಕು. ಮೂರು ದಿನಗಳ ಕಾಲ ಮಾಡ್ದ. Rayaru ಇಬ್ರು ಗಂಡ ಹೆಂಡತಿಗೆ ಇಬ್ರಿಗೂ Rayaru ಮೂರು ದಿನಗಳಲ್ಲಿ ಅವರ ಮನೆಯಲ್ಲೇ ರಾಯರ ಸ್ವಪ್ನಕ್ಕೆ ಬಂದು, ನೀವಿಬ್ಬರು ವಿಶೇಷವಾಗಿ ಅನುಗ್ರಹ ಆಗಿದ್ಯಮ್ಮ, ಸುದರ್ಶನ ನಾಮಕನಾಗಿರ್ತಕ್ಕಂಥ ಪರಮಾತ್ಮ ಅನುಗ್ರಹವನ್ನು ಮಾಡಿದ್ದಾನೆ, ನಮ್ಮ ವಿಶೇಷವಾಗಿರ್ತಕ್ಕಂಥ ನರಸಿಂಹದೇವರ ಅನುಗ್ರಹ ನಿನಗಾಗಿದೆ, ನಿನ್ನ ಮುಂದೆ ಇಬ್ರು ಸುಖ ಶಾಂತಿ ನೆಮ್ಮದಿಯಿಂದ ಬಾಳ್ತೀರ, ಉದ್ಧಾರ ಆಗಿದ್ದೀರಾ ನೀವು ಅಂತ ಹೇಳ್ಬಿಟ್ಟು Rayaru ಹೇಳಿದ್ರಂತೆ. ಅದನ್ನ ಮಾರನೇ ದಿವಸ ಬಂದು, ಗುರುಗಳೇ ಈ ತರ ಸ್ವಪ್ನಕ್ಕೆ ಬಂದು ಗುರುಗಳು, ಯಾವ ಗುರುಗಳೇ ಬಂದಿದ್ರು ಸ್ವಪ್ನಕ್ಕೆ ಅಂದಾಗ, ರಾಗಪ್ಪ ಬಂದಿದ್ದ ಸ್ವಪ್ನಕ್ಕೆ ಬಂದು ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿದ್ರು ಗುರುಗಳೇ ಅಂದ್ರು. ಅವಾಗ ಬಹಳ ಆನಂದವಾಯ್ತು ನನ್ಗೆ. ಅಮ್ಮ, ನಿನ್ನ ಜೀವನದಲ್ಲಿ ನಿನ್ನ ಗಂಡ ಹೆಂಡತಿ ಮಕ್ಕಳು ಸುಖವಾಗಿದ್ದೀರೇನೋ ಸಾಕಷ್ಟೇ ಸಾಕು ಅಂದಾಗ ಅವಳಿಗೆ ಬಹಳ ಆನಂದ ಆಯ್ತು. ಅದಕ್ಕೋಸ್ಕರವಾಗಿ ಅವಳಿಗೆ ಬಹಳ ಆನಂದವಾಗಿ ರಾಘವೇಂದ್ರ ಸ್ವಾಮಿ ಹತ್ರ ಬಂದು ಪ್ರತಿ ಗುರುವಾರದಲ್ಲಿ ಯಾವಾಗ ಅನುಕೂಲ ಆದಾಗ ಒಂದೊಂದ್ಸಲಿ ಬಂದು ಆ ಗುರುವಾರದ ಸೇವೆಯನ್ನ ಮಾಡಿ ರಾಯರಿಗೆ ನಮಸ್ಕಾರವನ್ನು ಮಾಡಿ, ಈಗಲೂ ಅವ್ರ ಮಕ್ಕಳು ಮಣ್ಣ ಇಬ್ರು ಮಕ್ಕಳು ಗಂಡ ಹೆಂಡತಿ ಎಲ್ಲರೂ ಬಂದು ನಮಸ್ಕಾರವನ್ನು ಮಾಡ್ತಾರೆ. ಅವಳು ಒಂದು ಬ್ಯಾಂಕಲ್ಲಿ ಕೆಲಸ ಮಾಡ್ತಾಳೆ ತಾಯಿ. ಆಗ್ಲಿ ಅವ್ರಿಗೆಲ್ಲರಿಗೂ ಅನುಗ್ರಹ ಮಾಡ್ಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ ರಾಯರ ಆರಾಧನೆಯಲ್ಲಿ ಬಂದು ನಾನು ಮೂರು ದಿನ ಸೇವೆಗಳನ್ನು ಮಾಡ್ತೀನಿ ಗುರುಗಳೇ, ರಜಾ ಹಾಕಿ ಬಂದು ಆ ಸೇವೆ ಮಾಡ್ತೀನಿ ಅಂದ್ಲು. ಆಗ್ಲಮ್ಮ ರಾಯರ ಅನುಗ್ರಹ ಮಾಡ್ಲಿ ನಿಂಗೆ, ರಾಯರೇ ನೀ ಅವರು ಮಾಡಿದರೆ ನೀನು ಮುಂದಕ್ಕೆಲ್ಲ ರೀತಿ ಅನುಕೂಲ ಆಗತ್ತೆ ಅಂತ ಹೇಳಿದೆ. ಅವತ್ತಿನ ದಿವಸ ಬಂದಾಗ ಅವಳಿಗೆ ಇನ್ನೂ ಒಂದು ಪೋಸ್ಟು ಒಂದು ಬೇರೆ ಕಡೆ ಬೇರೆ ತರ ಪೋಸ್ಟ್ ಚೇಂಜ್ ಆಯ್ತಂತೆ. ಅದರಿಂದ ಎಲ್ಲ ಯಾರು ಮಾಡಿದ್ದಲ್ಲ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಅದಕ್ಕೋಸ್ಕರವಾಗಿ ಯಾವತ್ತೇ ಆಗಲಿ ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನ ಮಾಡಿ, ಆ ಸೇವೆಯಿಂದ ರಾಯರೇ ಅನುಗ್ರಹವನ್ನು ಮಾಡ್ತಾರೆ ನಿಮ್ಗೆ. ರಾಯರಿಗೆ ಏನು ಮಾಡಿದಿರಾ ಅವೆಲ್ಲವೂ ನಮ್ಗೆ ಶಾಶ್ವತ. ಅದೆಲ್ಲ ಒಂಥರ ಒಂದು ನಮಗೆ ಒಂದು ಸುಖ ಶಾಂತಿ ಕೊಡ್ತಕ್ಕಂಥ ಒಂದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ರಾಯರ ಸೇವೆಯನ್ನು ಯಾರು ಮಾಡ್ತೀರಾ, ರಾಯರಿಗೆ ನಮಸ್ಕಾರವನ್ನು ಯಾರು ಮಾಡ್ತೀರಾ, ರಾಯರ ಧ್ಯಾನವನ್ನು ಯಾರು ಮಾಡ್ತೀರಾ, ರಾಯರ ಅಷ್ಟೋತ್ತರವನ್ನು ಯಾರು ಮಾಡ್ತೀರಾ, ವೇದ ಮಂತ್ರಗಳನ್ನು ಯಾರು ಪಠಣೆಯನ್ನು ಮಾಡ್ತೀರಾ ಅವರಿಗೆಲ್ಲರಿಗೂ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ ರಾಘವೇಂದ್ರ ಸ್ವಾಮಿಗಳು. ಅದರಿಂದ ಎಲ್ಲವೂ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಈ ಕ್ಷೇತ್ರದ ಅಭಿಮಾನಿ ದೇವತೆಯಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹ ದೇವರ ಅನುಗ್ರಹ, ನವನರಸಿಂಹ ದೇವರ ಅನುಗ್ರಹ, ಮುಖ್ಯಪ್ರಾಣ ದೇವರ ಅನುಗ್ರಹ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಜ್ವಾಲ ವಿಶೇಷವಾಗಿ ನವನರಸಿಂಹ ರಾಘವೇಂದ್ರ ಸ್ವಾಮಿಗಳ brundavana ದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಜನ ಮೂರ್ತಿಕೆ ಇರ್ತಕ್ಕಂಥ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರಕ್ಕೆ ಯಾರು ಬಂದು ಹೋಗ್ತೀರಾ ಅವರ ಸಮಸ್ಯೆಗಳೆಲ್ಲ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ಅನುಗ್ರಹವನ್ನು ಮಾಡಿ ಎಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೆಂದ್ರೆ ಈ ಅಗಸನಿಗೆ ಯಾಗೆ ಅವನಿಗೆ ರಾಮ ಸಾಕ್ಷಾತ್ raghavendra swamy ನೋಡಿದ್ರು ಅದೇ ರೀತಿಯಾಗಿ ಈ ತಾಯಿಗೆ ರಾಘವೇಂದ್ರ ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು ಅವಳು ಒಲ್ದು ಅವರ ಕುಟುಂಬಕ್ಕೆಲ್ಲ ಅನುಗ್ರಹವನ್ನು ಮಾಡಿ ಒಳ್ಳೆ ರೀತಿ, ಒಳ್ಳೆ ಮಾರ್ಗ, ಒಳ್ಳೆ ಸಂಪತ್ತನ್ನು ಕೊಟ್ಟಿದ್ದಾರೆ. ಇವತ್ತಿಗೆ ಅವಳು ಎಲ್ಲರಿಗೂ ಅನು ಅವಳು ಎಲ್ಲರಿಗೂ ಹೇಳ್ಕೊ ಬರ್ತಾ ಇದ್ದಾಳೆ, ಇಂತಹ ಕ್ಷೇತ್ರ ಇದೆ, ಈ ಕ್ಷೇತ್ರಕ್ಕೆ ಹೋಗಿ ರಾಯರಿಗೆ ನಮಸ್ಕಾರವನ್ನು ಮಾಡಿ ನೀವು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಮಾಡ್ತಾರೆ ಅಂತಹ ಗುರುಗಳು ಅಂತ ಹೇಳ್ತಾಳಲ್ಲ, ಅದೇ ಒಂದು ದೊಡ್ಡ ಭಾಗ್ಯ ಕೊಡ್ತಕ್ಕಂಥದ್ದು. ಅದನ್ನೆಲ್ಲರಿಗೂ ಅನುಗ್ರಹ, ನಿಮ್ಮೆಲ್ಲರಿಗೂ ರಾಯರೇ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇದೇ ಆಗಸ್ಟ್ ತಿಂಗಳಲ್ಲಿ ವಿಶೇಷವಾಗಿ ಹತ್ತು, ಹನ್ನೊಂದು, ಹನ್ನೆರಡು ಭಾನುವಾರ, ಸೋಮವಾರ, ಮಂಗಳವಾರ ಪ್ರಥಮ, ದ್ವಿತೀಯ, ತೃತೀಯ ಮೂರು ದಿನಗಳ ಕಾಲ ರಾಘವೇಂದ್ರ ಸ್ವಾಮಿಗಳ ಆರಾಧನೆಗಳೇ ಆಗುತ್ತೆ. ಬೆಳಗ್ಗೆ ವಿಶೇಷವಾಗಿ ಎಲ್ಲವೂ ಪಂಚಾಮೃತ ಅಭಿಷೇಕ, ಪೂಜಾ ಮತ್ತೆ ನೈವೇದ್ಯ ಪ್ರತಿಯೊಂದು ಇರುತ್ತೆ. ಬೆಳಗ್ಗೆ ಎಂಟು ಗಂಟೆಯಿಂದನೇ ಅನ್ನದಾನ ಶುರು ಆಗುತ್ತೆ. ಎಲ್ಲರೂ ಬನ್ನಿ, ರಾಯರ ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿ, ರಾಯರ ಸೇವೆಯನ್ನು ಮಾಡಿ, ನಿಮ್ಮ ಕೈಲಿ ಏನೇನಾಗುತ್ತೆ ಸೇವೆಯನ್ನು ಮಾಡಿ. ಆ ಸೇವೆಯಿಂದ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರು ರಾಘವೇಂದ್ರ ಸ್ವಾಮಿಗಳು ಮಾಡ್ತಾರೆ. Rayaru ಮೂರು ದಿನ ಕಣ್ಣು ಬಿಟ್ಟು ಎಲ್ಲರನ್ನೂ ಉದ್ಧಾರ ಮಾಡ್ತಾರೆ. ಆ ರಾಯರ ನೋಡಕ್ಕೋಸ್ಕರವಾಗಿ ಅವತ್ತಿನ ದಿವಸ ಬಂದು ನಮ್ಮ ಕ್ಷೇತ್ರಕ್ಕೆ ಬಂದು ಆ ರಾಯರನ್ನ ಕಣ್ಣು ತುಂಬ ನೋಡಿ, ಕಣ್ಣು ತುಂಬ ನೋಡಿ ರಾಯರ ಅನುಗ್ರಹವನ್ನು ಪಡೆಯಿರಿ. ಎಲ್ಲರಿಗೂ ರಾಯರೇ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದುರ್ವಾದಿದ್ವಾಂತರವೇ ವಿಷ್ಣುವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. Rayaru ಅನುಗ್ರಹ ಎಲ್ಲರಿಗೂ ಆಗಲಿ. ಹಂಸರಾಮ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣವನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री ರಾಘವೇಂದ್ರಾಯ ನಮಃ.